ये जय श्री राधे ओ ओ ಅವರ ಹೆಸರಿನಲ್ಲಿ ಅನೇಕ ಅನೇಕ ಕಾರ್ಯಕ್ರಮಗಳನ್ನು ಸರ್ಕಾರ ತರುವಂಥದ್ದಾಗಬೇಕು ಆ ನಿಟ್ಟಿನಲ್ಲಿ ನಾವು ಈ ಕುವೆಂಪು ಜಯಂತಿಯನ್ನು ಇವತ್ತು ಸರ್ಕಾರಕ್ಕೆ ಒಂದು ಸಂದೇಶ ರೂಪವಾಗಿ ಆಚರಣೆ ಮಾಡೋಣ ಕುವೆಂಪು ಅವರು ಸರ್ವಕಾಲಿಕ ಗೌರವ ಮಾನ್ಯರು ಸರ್ವಕಾಲಿಕ ಈ ಜಗತ್ತಿರೋವ್ರಿಗೂ ಕೂಡ ಕುವೆಂಪುರವರನ್ನು ಮತ್ತೆ ಮತ್ತೆ ನೆನಪಿಸ್ಕೊಳ್ತೀವಿ ಹೇಳಿದಲ್ಲ ಒಂದು ರಾಮಾಯಣ ದರ್ಶನ ಬರೀತಾರೆ ಇನ್ನೆಲ್ಲೋ ಕಾನೂರು ಹೆಗ್ಗಡೆತಿ ಬರೀತಾರೆ ಇನ್ನೆಲ್ಲೋ ಮಲೆಗಳಲ್ಲಿ ಮದುಮಗಳು ಬರೀತಾರೆ ಎಲ್ಲಿಂದ ಇಲ್ಲಿಗೆ ಅವರ ಸಾಹಿತ್ಯ ಭಾಳ ಅಗಾಧವಾದ ನಾನು ಇಳಿಯುವ ಆಳಕ್ಕೆ ಇಳಿಯಬಲ್ಲೆಯ ನಾನು ಏರುವ ಎತ್ತರಕ್ಕೆ ಏರಬಲ್ಲಯ ಅವರೊಂದು ಕಡೆ ಚರ್ಚೆಯಲ್ಲಿ ಆ ಮಾತುಗಳನ್ನು ಬಳಸ್ತಾರೆ ಒಂದು ಭಾಷೆ ಹಾಗಾಗಿ ಕುವೆಂಪು ಅವರ ಆಳಿಕ್ಕೂ ನಾವು ಇಳಿಲಿಕ್ಕೆ ಸಾಧ್ಯವಿಲ್ಲ ಅವರು ಏರಿದಂಥ ಆ ವಿಚಾರದ ವಿಚಾರ ಕ್ರಾಂತಿಯನ್ನು ಈ ದೇಶದಲ್ಲಿ ಹುಟ್ಟುಹಾಕಿದಂಥವರು ಕುವೆಂಪು ಅವರು ತಮ್ಮ ಬರಹಗಳ ಮೂಲಕವು ಯುವಕರನ್ನು ಬಡಿದೆಚ್ಚಿಸಿದಂಥವರು ಕುವೆಂಪುರವರು ಹಾಗಾಗಿ ಅವರ ಭಾವಗೀತೆಗಳ ಮೂಲಕ ಕ್ರಾಂತಿ ಗೀತೆಗಳ ಮೂಲಕ ರೈತ ಮೂಲಕ ಕಾದಂಬರಿಯ ಮೂಲಕ ಕಥೆಗಳ ಮೂಲಕ ನಮ್ಮ ಬದುಕಿನ ರುದ್ರ ರೂಪಗಳನ್ನು ತೋರಿಸಿ ಸಮಾನತೆಗಾಗಿ ನಮ್ಮ ಹಕ್ಕುಗಳಿಗಾಗಿ ಬಹಳ ದೊಡ್ಡ ಮೌನ ಕ್ರಾಂತಿಯನ್ನು ಮಾಡಿದಂಥವರು ಕುವೆಂಪುರವರು ಅವ್ರಿಗೆ ಸಿಗಬೇಕಾದಂಥ ಗೌರವ ಸರ್ಕಾರಗಳು ಸಿಗೋಂತೆ ಮಾಡಲಿ ಅವರ ಜಯಂತಿಯನ್ನು ಅಧಿಕೃತವಾಗಿ ಸರ್ಕಾರ ಭಾಳ ದೊಡ್ಡ ಮಟ್ಟಿಗೆ ಆಚರಣೆ ಮಾಡಲಿ ಆ ಮೂಲಕ ನಾವು ಸ್ಮರಿಸೋ ಸ್ಮರಿಸುವಂಥ ಕೆಲಸವನ್ನು ನಿತ್ಯವೂ ಮಾಡೋಣ ಅನ್ನುವಂಥ ಭಾವನೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಇನ್ನೂ ಭಾಳ ದೊಡ್ಡ ಮಟ್ಟಿಗಿನ ಗೌರವವನ್ನು ಸಲ್ಲಿಸಬೇಕಾಗ್ತದೆ ನಾವು ಕನಕದಾಸರನ್ನು ಪುನರುದ್ಧಾರದಾಸರನ್ನು ಪಂಪ ರನ್ನ ಜನ್ನ ಕುವಕು ಅವ್ರನ್ನು ದರಾಬೇಂದ್ರೆಯವರನ್ನು ಶಿವರಾಂಕಾರ ಅಂತರನ್ನು ಇವರನ್ನೆಲ್ಲ ನಾವು ಒಂದು ಜಾತಿಯ ಅಡಿನಲ್ಲಿ ಧರ್ಮದ ಅಡಿಯಲ್ಲಿ ನಿಸಾರ ಅಮಿದ್ರು ಎಂಥ ಹಾಡನ್ನು ನಿತ್ಯೋತ್ಸವದ ಹಾಡನ್ನು ಎಷ್ಟು ಚೆನ್ನಾಗಿ ಬರುತ್ತರು ಎಂತೆಂಥ ಸಾಹಿತ್ಯವನ್ನು ಅವರು ಕೊಟ್ಟರು ಇವ್ರನ್ನೆಲ್ಲ ನಾವು ಒಂದು ಧರ್ಮದ ಮೂಸೆಯಲ್ಲಿ ಜಾತಿಯ ಮೂಸೆಯಲ್ಲಿ ವರ್ಗದ ಮೂಸೆಯಲ್ಲಿ ನಾವು ನೋಡಬಾರ್ದು ಇದರಿಂದ ಕುವೆಂಪು ಅವರನ್ನು ನಾವು ಬದುಕಿದ್ದಾಗಲಾದರೂ ಕೂಡ ಭಾಳ ದೊಡ್ಡ ಮಟ್ಟಿಗೆ ನಾವು ನಡೆಸ್ಕೊಳ್ಲಿಕ್ಕೆ ಗೌರವಿಸ್ಲಿಕ್ಕೆ ಆಗಲಿಲ್ಲ ಆದರೆ ಕುವೆಂಪು ಅವರ ಜಯಂತಿಯನ್ನಾದರೂ ಕೂಡ ಸರ್ಕಾರ ಅಧಿಕೃತವಾಗಿ ಒಂದು ಸರ್ಕಾರಿ ಕಾರ್ಯಕ್ರಮವನ್ನಾಗಿ ಆಚರಣೆ ಮಾಡಿ ಅವರ ತತ್ವ ಆದರ್ಶಗಳನ್ನು ಸಿದ್ಧಾಂತಗಳನ್ನು ಬರಹಗಳನ್ನು ನಮ್ಮ ಎಲ್ಲ ವರ್ಗದ ಜನಗಳಿಗೆ ತಲುಪಿಸುವಂಥ ಭಾಳ ಮುಖ್ಯವಾಗಿ ನಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೆ ತಿಳಿಸುವಂಥ ಕೆಲಸ ಆಗಬೇಕು ಅವರ ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಆರೋಗ್ಯ ಸರಿ ಇದ್ದರೆ ಆಯ್ಸು ಗಟ್ಟಿಯಾಗಿರುತ್ತೆ ಆರೋಗ್ಯ ಸರಿ ಇರಬೇಕು ಅಂತ ಅಂದ್ರೆ ನಿಮ್ಮ ಅಡಿಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್ ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ